ತಾಲ್ಲೂಕಿನ ಸ್ಥಳನಾಮ ಪರಿಚಯಗಳಲ್ಲಿ ಬರುವಂಥ ಇನ್ನೊಂದು ಹೆಸರೇ ಕುಪ್ಪಿಗುಡ್ಡ. ಇದು ವೃತ್ತಿ ಪರಂಪರೆಯನ್ನು ತಿಳಿಸುವಂಥ ಗ್ರಾಮದ ಹೆಸರಾಗಿದೆ. ಈ ಗ್ರಾಮದಲ್ಲಿ ಉಪ್ಪಾರ ಸಮಾಜದ ಜನರು ಅಧಿಕವಾಗಿದ್ದಾರೆ. ಇವರ ಆರಾಧ್ಯ ದೈವ ಕುಪ್ಪೇರಾಯ ಆಗಿದ್ದ. ಗ್ರಾಮದಲ್ಲಿ ಕುಪ್ಪೇರಾಯನ ಗುಡಿ ಕೂಡ ಇದೆ. ಇವರು ಉಪ್ಪು ತಯಾರಿಸುವ ವೃತ್ತಿಯನ್ನು, ಕಾಯಕವನ್ನು ಮಾಡ್ತಿದ್ದರು. ಗ್ರಾಮದ ಪಕ್ಕದಲ್ಲಿರುವಂಥ ಹಳ್ಳದಲ್ಲಿ ಉಪ್ಪು ತಯಾರಿಸುವ ಕಾಯಕ ಮಾಡಿಕೊಂಡೇ ಜೀವನ ನಡೆಸ್ತಿದ್ದರು. ತಾವು ತಯಾರಿಸಿದ ಉಪ್ಪನ್ನು ಕುಪ್ಪೇರಾಯನ ಗುಡಿಯ ಹತ್ತಿರ ಕಟ್ಟೆ ಮೇಲೆ ಉಪ್ಪಿನ ಕುಂಪಿ ಅಥವಾ ಕುಪ್ಪಿ ಹಾಕ್ತಿದ್ರು. ಉಪ್ಪಿನ ಕುಂಪಿಯನ್ನು ಗುಡ್ಡದ ಆಕಾರದಲ್ಲಿ ಹಾಕುತ್ತಿದ್ದರಿಂದ ಈ ಊರಿಗೆ ಉಪ್ಪಿನ ಗುಡ್ಡ ಎಂದು ಕರೆದರು. ನಂತರ ಇವರ ಆರಾಧ್ಯ ದೈವ ಕುಪ್ಪೇರಾಯ ಆಗಿದ್ದರಿಂದ ಆತನ ನೆನಪಿಗಾಗಿ ಕಕಾರವನ್ನು ಆಗಮನ ಮಾಡಿಕೊಂಡರು. ಆಗಮನ ಮಾಡಿಕೊಂಡು ಕಕಾರದಿಂದ ಕುಪ್ಪಿನ ಗುಡ್ಡ ಅನ್ನುವಂಥ ಹೆಸರಿದ್ದನ್ನು ಕುಪ್ಪಿಗುಡ್ಡ ಎಂದು ಕರೆದರು. ಇದರಿಂದಾಗಿ ಈಗ ಕುಪ್ಪಿಗುಡ್ಡ ಅಂತಂದೇ ಪ್ರಚಲಿತದಲ್ಲಿದೆ.